ಹೇಗಾಯ್ತು ಎಲ್ರಿಗೂ welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂತ ಕಾರಣ ಏನಪ್ಪ ಅಂದ್ರೆ, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಒಂದು ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿರುವಂತದ್ದು. ಆ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇದೆ, ಕಿಚ್ಚ ಸುದೀಪ್ ಅವರು ಈ ವೀಕೆಂಡ್ ನಲ್ಲಿ ಯಾವ ರೀತಿಯ ಟಾಸ್ಕ್ ನ ಕೊಟ್ಟಿದ್ದಾರೆ ಮನೆ ಮಂದಿಗೆ ಅಂತ ಈ ಒಂದು ವಿಡಿಯೋದಲ್ಲಿ ಪರ್ಟಿಕ್ಯುಲರ್ ಆಗಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಲ್ಬಿಡಿ. ಫೇಸ್ಬುಕ್ ಯಾರಾದ್ರೂ ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಬಿಗ್ ಬಾಸ್ ಟೀಮ್ ಇಂದ ಈಗಷ್ಟೇ ಅಫಿಷಿಯಲ್ ಆಗಿ ಪ್ರೋಮೋ ರಿಲೀಸ್ ಆಗಿದೆಯಾ. ಈ ಒಂದು ಇದರಲ್ಲಿ ಕಿಚ್ಚ ಸುದೀಪ್ ಅವರು ಮನೆ ಮಂದಿಗೆಲ್ಲ ಟಾಸ್ಕ್ ಕೊಟ್ಟಿರುವಂತದ್ದು ಏನಪ್ಪಾ ಅಂದ್ರೆ, ಈ ಮನೆಯಲ್ಲಿ ನಿಮ್ಗೆ ವೈಯಕ್ತಿಕವಾಗಿ ಯಾವ ಒಬ್ಬ ಕಂಟೆಸ್ಟೆಂಟ್ ಇಂಪಾರ್ಟೆನ್ಸೇ ಇಲ್ಲ, ಮತ್ತೆ ಲಿಟ್ರಲಿ ವೇಸ್ಟ್ ಅಂತ ಅನ್ಸೋದು ಯಾರು ಅಂತ ಹೇಳಿ ನೀವು ಡಸ್ಟ್ಬಿನ್ ಒಳಗೆ ಅವರ ಒಂದು ಹೆಸರನ್ನ ಹಾಕ್ಬೇಕು ಅಂತಲೂ ಕೂಡ ಕಿಚ್ಚ ಸುದೀಪ್ ಅವರು ಮೆನ್ಷನ್ ಮಾಡಿರುವಂಥದ್ದು. ಸೊ ಈ ಒಂದು ಇದರಲ್ಲಿ ಮನೆ ಮುಂದೆ ಎಲ್ಲ ಒಬ್ಬರನ್ನೇ ಒಬ್ಬರ ಹೆಸರು ತಗೊಂತಾರೆ, ಚೈತ್ರ ಕುಂದಾಪುರ ಅವರು. ಹೌದು, ಫಸ್ಟ್ ರಜತ್ ಅವರು ಬಂದು ಒಂದಿಷ್ಟು ಕಾರಣಗಳನ್ನು ಕೊಟ್ಟು ಚೈತ್ರ ಕುಂದಾಪುರ ಅವರನ್ನ ಹೆಸರನ್ನ ತಗೊಂಡು ಡಸ್ಟ್ಬಿನ್ ಒಳಗೆ ಹಾಕುವಂಥದ್ದು, ಮತ್ತೆ ಮೋಕ್ಷಿತ ಆಗಿರ್ಬೋದು, ಹನುಮಂತ ಆಗಿರ್ಬೋದು, ಧನರಾಜ್ ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಈ ಒಂದು ಪ್ರೋಮೋದಲ್ಲಿ ಕಾಣಿಸ್ದಾಗೆ ಪ್ರತಿಯೊಬ್ರು ಕೂಡ ಚೈತ್ರ ಕುಂದಾಪುರ ಅವರ ಹೆಸರನ್ನ ತಗೊಂಡು ವೇಸ್ಟ್ ಅನ್ನುವಂಥ ಪಟ್ಟಣ ಕಟ್ಟಿರುವಂಥದ್ದು ಹೈಲೈಟ್ ಆಗಿ ಕಾಣ್ತಾ ಇರುವಂಥದ್ದು. ನನ್ನ ಪ್ರಕಾರ ಹೌದು, ಈ ಮನೆಯಲ್ಲಿ ಚೈತ್ರ ಕುಂದಾಪುರ ಅವರು ಯಾವುದೇ ಒಂದು ಆಟಗಳಾಗಿರ್ಬೋದು, ವೈಯಕ್ತಿಕ ನಿರ್ಧಾರಗಳಾಗಿರ್ಬೋದು, ನಾನು ಆಟ ಆಡ್ತೀನಿ ಆಟ ಆಡಲ್ಲ ಅದನ್ನು ಹೊರತುಪಡಿಸಿ, ಮತ್ತೆ ಉಸ್ತುವಾರಿ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವರ ಒಂದು ಇಂಪಾರ್ಟೆನ್ಸ್ ಕಾಣಿಸ್ತಿಲ್ಲ. ಇಂಪಾರ್ಟೆನ್ಸ್ ಕಾಣಿಸಿದ್ರು ಕೂಡ ಅದು ನೆಗೆಟಿವ್ ಶೇಡ್ ಆಗಿ ಕಾಣಿಸುತ್ತೆ. ಗೆಲ್ಲುವಂತ ಟಾಸ್ಕ್ಗಳನ್ನ ಸೋಲ್ಸೋದಾಗಿರ್ಬೋದು, ಅಂದ್ರೆ ಉಸ್ತುವಾರಿಯಲ್ಲಿ ಅವ್ರು ತಗೊಂಡಂತ ನಿರ್ಧಾರಗಳಾಗಿರ್ಬೋದು, ಮನೆಯಲ್ಲಿ ಟಾಸ್ಕ್ಗಳ ಇನ್ವಾಲ್ವ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವರು ನೆಗೆಟಿವ್ ಅಂದ್ರೆ ಮೈನಸ್ ಅಲ್ಲೇ ಇದ್ದಾರೆ. ಯಾವ್ದ್ರಲ್ಲೂ ಕೂಡ ಅವರು ಬೆಸ್ಟ್ ಅಂತ ಅನ್ಸಿಲ್ಲ. ಎಲ್ಲದರಲ್ಲೂ ಕೂಡ ಅವರ ಒಂದು ಇನ್ವಾಲ್ವ್ಮೆಂಟ್ ತುಂಬಾ ಅತಿ ಕಡಿಮೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಈಗ ಬಿಗ್ ಬಾಸ್ ನಲ್ಲಿರುವಂತಹ ಕಂಟೆಸ್ಟೆಂಟ್ಸ್ ಗಳಲ್ಲಿ ವೇಸ್ಟ್ ಅಂದ್ರೆ ಅದು ಚೈತ್ರ ಕುಂದಾಪುರ ಅವರೇ. ಇದನ್ನ ಎಲ್ಲರೂ ಕೂಡ ಒಪ್ಕೊಂತಾರೆ. ಸೊ ಬಿಗ್ ಬಾಸ್ ಮನೇಲಿ ಅನ್ಸಿದೆ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೇಲಿರುವಂತ ಕಂಟೆಸ್ಟೆಂಟ್ಸ್ ಗಳಿಗೆ ಅನ್ಸಿದೆ ಅಂದ್ರೆ ಅವರು ವೇಸ್ಟ್ ಅನ್ನುವಂತ ಪಟ್ಟಾನ ತಗೊಂಡಿರುವಂತದ್ದು ಈಗ. ನೋಡೋಣ, ಚೈತ್ರ ಅವ್ರನ್ನ ಹೊರತುಪಡಿಸಿ ಯಾರ್ಯಾರು ವೇಸ್ಟ್ ಅನ್ನುವಂಥ ಪಟ್ಟದಲ್ಲಿ ಇದ್ದಾರೆ ಅಂತ. ವಿಡಿಯೋನಲ್ಲಿ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡಿ, ತಗೊಂಡ್ಬಿಡಿ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಹೌದು, ಈ ವಾರ ನೋ ವೀಕ್ ಎಲಿಮಿನೇಷನ್ ಇರುವಂತ ಕಾರಣದಿಂದ ಈ ವಾರ ಯಾರು ಎಲಿಮಿನೇಟ್ ಆಗ್ತಾ ಇಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.